ಅಧ್ಯಕ್ಷರು ಹಾಗೂ ಎಲ್ಲ ಪತ್ರಿಕಾ ಪ್ರತಿನಿಧಿಗಳು, ಚಾನಲ್ ಮಾಧ್ಯಮದ ಸೇವಾ ಟ್ರಸ್ಟ್ ಮತ್ತು ಸಾರ್ವಜನಿಕ ಶ್ರೀ ನಾವು ಸ್ವಾಗತಿಸ್ತಾ ಇದ್ದೇವೆ. ಮತ್ತು ಉತ್ಸವ ಈ ಒಂದು ಸಮಿತಿಗೆ ಸಂಬಂಧಪಟ್ಟ ಹಾಗೆ, ಟ್ರಸ್ಟಿಗೆ ಸಂಬಂಧಪಟ್ಟ ಹಾಗೆ ನೂತನವಾಗಿರ್ತಕ್ಕಂಥ ಒಂದು ಶಾರದಾ ಮಂದಿರ ಅಲ್ಲಿ ನಿರ್ಮಾಣಗೊಂಡಿದೆ. ಇದರ ಒಂದು ಲೋಕಾರ್ಪಣೆ ಮತ್ತು 43ನೇ ವರ್ಷದ ಶಾರದಾ ಮಹೋತ್ಸವ ಅದಕ್ಕೆ ಜೋಡಣೆಯಾಗಿದೆ. 6ನೇ ತಾರೀಕಿನಿಂದ 12ನೇ ತಾರೀಕಿನವರೆಗೆ ನಡೆಯುವಂಥ ಒಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಉತ್ಸವ. ಈ ಸಂಬಂಧವಾಗಿ ನಾವು ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಗೋಷ್ಠಿಯಲ್ಲಿ ಮುಖ್ಯವಾಗಿ ಹಾಜರಿರುವವರು ನಮ್ಮ ಶ್ರೀ ಶಾರದಾ ಸೇವಾ ಟ್ರಸ್ಟಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪ್ರಕಾಶ್ ಹೆಚ್ ಅವರು ಉಪಸ್ಥಿತರಿದ್ದಾರೆ. ಹಾಗೆ ಉತ್ಸವ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಗಣೇಶ್ Kolya ಅವರು ನಮ್ಮ ಈ ಒಂದು ವಿಶೇಷವಾಗಿರ್ತಕ್ಕಂಥ ಮಂದಿರ ನಿರ್ಮಾಣ ಸಮಿತಿಯ ಕಾರ್ಯಾಧ್ಯಕ್ಷರು ಕೂಡ ಆಗಿದ್ದಾರೆ. ಹಾಗೆ ನಮ್ಮ ಜೊತೆಗೆ ಇವತ್ತು ಟ್ರಸ್ಟ್ನ, ನಮ್ಮ ಶಾರದಾ ಸೇವಾ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಾಜೇಶ್ ಕುಮಾರ್ KS ಅವರು ಇದ್ದಾರೆ, ಉಪಸ್ಥಿತರಿದ್ದಾರೆ. ಮತ್ತು ನಮ್ಮ ಈ ವರ್ಷದ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮ ಮತ್ತು ಪ್ರಚಾರ ನಿರೂಪಣೆ ಇತ್ಯಾದಿ ಸಂಚಾಲಕರಾಗಿ ನಾವು ನೇಮಕ ಮಾಡಿದಂಥ ಶ್ರೀಯುತ ಪ್ರವೀಣ್ ಕುಂಪಲ ಅವರು, ಪ್ರವೀಣ್ ಎಸ್ ಕುಂಪಲ ಅವರು ನಮ್ಮ ಜೊತೆಗಿದ್ದಾರೆ. ನಾನು ಕಟ್ಟಡ ನಿರ್ಮಾಣ ಸಮಿತಿಯ ಕಾರ್ಯದರ್ಶಿಯಾಗಿ ತೋನ್ಸೆ ಪುಷ್ಕಳ ಕುಮಾರ್, ರೂಪುರೇಷೆ, ಸಭಾ ಕಲಾಪ ಮತ್ತು ಸಾಂಸ್ಕೃತಿಕ
ಮಾಧ್ಯಮದ ಎಲ್ಲ ಮಿತ್ರರಿಗೆ ಗೊತ್ತುಂಟು. ಯಾಕಂದರೆ ರಾಜರಸ್ತೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಆ ಕಡೆ ತಲಪಾಡಿಯಿಂದ ಪಂಪೈಲ್ ಕೇರಳ ಭಾಗಕ್ಕೆ ಒಂದು ಸಂಪರ್ಕಿಸುವ ರಾಜರಸ್ತೆಯಲ್ಲಿ ಶಾರದಾ ಮಹೋತ್ಸವ ಕಳೆದ 42 ವರ್ಷಗಳಿಂದಲೂ ಕೂಡ ಶಾರದಾ ಮಹೋತ್ಸವದ ಮೂಲಕ ಆ ಭಾಗದಲ್ಲಿ ಒಂದು ಧಾರ್ಮಿಕವಾಗಿ ತನ್ನನ್ನು ತೊಡಗಿಸಿಕೊಂಡಂಥ ಒಂದು ಯುವಕರಾಗಿರ್ಬೋದು, ಹಿರಿಯರನ್ನು ತೊಡಗಿಸಿಕೊಳ್ಳುವುದರ ಮೂಲಕ ಆ ಭಾಗದಲ್ಲಿ ಒಂದು ಧಾರ್ಮಿಕ ಸಂಘಟನೆ ಮಾಡಿದಂಥ ಸಂಸ್ಥೆಯಾಗಿದೆ ಶಾರದಾ ಮಹೋತ್ಸವ ಸಮಿತಿ ಕೊಲ್ಯದ ಮೂಲಕ, Kolya ಸಮಿತಿಯ ಮೂಲಕ. ಆ ಬಳಿಕ ಶಾರದಾ ಸೇವಾ ಟ್ರಸ್ಟ್ ಆಗಿ ಒಂದು ನೋಂದಾವಣಿಗೊಂಡು ಆ ಮೂಲಕ ಸೇವಾ ಟ್ರಸ್ಟ್ನ ಮೂಲಕ ಧಾರ್ಮಿಕತೆಯ ಅಡಿಪಾಯದಲ್ಲಿ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಕೂಡ ತನ್ನನ್ನು ತೊಡಗಿಸುವ ಮೂಲಕ ಶಾರದಾ ಸೇವಾ ಟ್ರಸ್ಟ್ ತನ್ನ ಕೆಲಸ ಕಾರ್ಯವನ್ನು ನಿರಂತರವಾಗಿ ಹಳೆಬೇರು ಹೊಸ ಚಿಗುರು ಕೂಡಿದರೆ ಮರ ಸೊಗಸು ಹೇಗೆನೆ ಹಾಗೆ ಯುವಕರನ್ನು ಸೇರಿಸಿಕೊಂಡು ಹಿರಿಯರ ಆದರ್ಶದಲ್ಲಿ ನಿರಂತರವಾಗಿ 42 ವರ್ಷಗಳಿಂದ ಕೂಡ ಚಟುವಟಿಕೆಗಳನ್ನು ಮಾಡುತ್ತಾ ಬಂದಿದೆ. ಅದಕ್ಕೆ ಪ್ರೇರಣೆ ಶಾರದಾ ಮಹೋತ್ಸವ, ಶಾರದಾ ಮಾತೆಯ ಆರಾಧನೆ. ನವರಾತ್ರಿಯ ಸಂದರ್ಭದಲ್ಲಿ ಸತತ ಈ ಮೊದಲು 5 ದಿನಗಳ ಪರ್ಯಂತ ಶಾರದಾ ಮಾತೆಯ ಆರಾಧನೆ ಜೊತೆಗೆ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಿತ್ಯ ಮಾಡುತ್ತಾ ಬಂದಿರುವಂಥ ಸಂಸ್ಥೆಯಾಗಿದೆ ನಾನು ಶರನ್ನವರಾತ್ರಿಯ ಸಂದರ್ಭದಲ್ಲಿ. ಆ ಬಳಿಕ ಶಾರದಾ ಮಂದಿರ ನಿರ್ಮಾಣ ಈ ಮೊದಲು ಒಂದು 10-20 ವರ್ಷ ಹಿಂದೆ ಹೋದರೆ ನಮಗೆಲ್ಲ ಚಿಕ್ಕ ಮಕ್ಕಳ ಪ್ರಾಯದಲ್ಲಿ ಶಾರದಾ ಕಟ್ಟೆ ಅಂತೇಳಿ ಈ ಭಾಗದಲ್ಲಿ ಒಂದು ಸ್ಥಳವನ್ನು ಗುರುತಿಸಬೇಕಾದ್ರೆ ಶಾರದಾ ಕಟ್ಟೆ ಅಂತ ಹೇಳಬೇಕು. ಆ ಬಳಿಕ ಶಾರದಾ ಮಂದಿರ ಆಯಿತು, ಶಾರದಾ ಸಭಾಭವನ ಆಯಿತು ಆ ಒಂದು Kolya ಪರಿಸರದಲ್ಲಿ. ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಆಗುವಂಥ ಸಂದರ್ಭದಲ್ಲಿ ಶಾರದಾ ಸಭಾಭವನದ ಒಂದು ನಿವೇಶನಗಳು ರಾಷ್ಟ್ರೀಯ ಹೆದ್ದಾರ ಪಾಲಾಗಿದೆ. ಆ ಸಂದರ್ಭದಲ್ಲಿ ಮತ್ತೆ ನಮಗೆ ಚಟುವಟಿಕೆ ಮಾಡಲಿಕ್ಕೆ, ಮಂದಿರದ ಚಟುವಟಿಕೆ ಆಗಿರ್ಬೋದು, ಸಭಾಭವನ ಚಟುವಟಿಕೆ ಮಾಡಲಿಕ್ಕೆ ನಮಗೆ ಸ್ಥಳಾವಕಾಶದ ಕೊರತೆ ಬಂತು. ಅದಕ್ಕಾಗಿ ಈ ಭಾಗ ಈಗ ಪೂರ್ವಕ್ಕೆ ಒಂದು 10 ಎಷ್ಟು ಸೆನ್ಸ್ 12 ಸೆನ್ಸ್ ನೋಡಿ, ರಾಜರಸ್ತೆಯಲ್ಲಿ ಒಂದು ಸೆನ್ಸ್ ಸ್ಥಳಕ್ಕೆ ಎಷ್ಟಿರ್ಬೋದು ಅಂತ ನಿಮಗೆ ಗೊತ್ತುಂಟು. ಅದರಿಂದ ಅಷ್ಟು ಮೌಲ್ಯದ ಸ್ಥಳವನ್ನು ಖರೀದಿಸಿ ಈಗ ಪ್ರಸ್ತುತ ಕಳೆದ 1 ವರ್ಷಗಳಿಂದ ಶಾರದಾ ಮಂದಿರದ ಒಂದು ಕಟ್ಟಡದ ನಿರ್ಮಾಣ ಕಾರ್ಯದಲ್ಲಿ ಈ ಒಂದು ಸಮಿತಿಯು, ಅದು ಶಾರದಾ ಮಂದಿರ ನಿರ್ಮಾಣ ಸಮಿತಿ ಇರ್ಬೋದು, ಶಾರದಾ ಸೇವಾ ಟ್ರಸ್ಟ್ ಇರ್ಬೋದು, ಸಾರ್ವಜನಿಕ ಶಾರದಾ ಮಹೋತ್ಸವ ಸಮಿತಿ ಇರ್ಬೋದು, ಈ ಮೂರು ಜಂಟಿಯಾಗಿ ಸೇರಿಕೊಂಡು ಶಾರದಾ ಮಂದಿರ ನಿರ್ಮಾಣ ಮಾಡುವಂಥ ಕೆಲಸ ಕಾರ್ಯಕ್ಕೆ ಪಣ ತೊಟ್ಟು ಒಂದು ಸುಮಾರು 98 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿವೇಶನ ಖರೀದಿಸಿ ಆ ಬಳಿಕ 2 ಕೋಟಿಗೂ ಅಧಿಕವಾಗಿ ಒಂದು ವಿನಿಯೋಗಿಸಿ ಕಟ್ಟಡ ನಿರ್ಮಾಣದ ಒಂದು ಪುಣ್ಯ ಕಾರ್ಯವನ್ನು ಕೈಗೊತ್ತಿಕೊಂಡಿದೆ. ಅದರ ಒಂದು ಆರಂಭಿಕ ಒಂದು ಅರ್ಧದಷ್ಟು ಹಂತದ ಕೆಲಸ ಕಾರ್ಯಗಳು ನಡೆದು ಶರನ್ನವರಾತ್ರಿಯ ಸಂದರ್ಭದಲ್ಲಿ ಮುಕ್ತಾಯ ಆಗುವಂಥ ಪ್ರಯತ್ನಗಳನ್ನು ಮಾಡಿದ್ದೇವೆ. ಯಾಕಂದರೆ ಊರ ಪರ ಊರ ದಾನಿಗಳನ್ನು ಯಾವ ಯಾವ ಮೂಲೆಗಳಲ್ಲಿ ಸಹೃದಯಿ ದಾನಿಗಳಿದ್ದರೆ ಅವರನ್ನೆಲ್ಲರನ್ನು ಕೂಡ ನಾವು ಭೇಟಿ ಕೊಟ್ಟು, ನಮ್ಮ ಸಮಿತಿಯವರು ಭೇಟಿ ಕೊಟ್ಟು ಅವರನ್ನು ಆರ್ಥಿಕವಾಗಿ ಕ್ರೋಢೀಕರಣ ಮಾಡುವಂತಹ ಕಾರ್ಯವನ್ನು ಮಾಡಿದ್ದೇವೆ. ಏಕೆಂದರೆ ಹನಿ ಹನಿ ಗೂಡಿದರೆ ಹಲ್ಲ ಎಂಬುದಾಗಿ ಹಲ್ಲ ಅಂತ ಹೇಳಿದ್ದೇವೆ. ಅದರಿಂದ 1 ರೂಪಾಯಿಯಿಂದ 1 ಲಕ್ಷದವರೆಗೂ ಒಂದು ಪ್ರತಿಯೊಂದು ಭಕ್ತರಿಂದ ದಾನಿಗಳಿಂದ ಸಂಗ್ರಹಿಸಿ ಈ ಒಂದು ಶ್ರಮದ ಮೂಲಕ, ಪರಿಶ್ರಮದ ಮೂಲಕ ಈ ಒಂದು ಶಾರದಾ ಮಂದಿರವನ್ನು ನಾವು ನಿರ್ಮಾಣ ಮಾಡಿದ್ದೇವೆ, ನಮ್ಮ ಹಿರಿಯರು ಮತ್ತು ನಮ್ಮ ಸಮಿತಿಯವರು ಸೇರಿಕೊಂಡು. ಇದೀಗ ಪ್ರಾರಂಭದ ಪ್ರಥಮ ಅಂತಸ್ತಿನ ಒಂದು ಮಂದಿರ, ಅದರಲ್ಲಿ ಶಾರದಾ ಮಾತೆಯ ಪ್ರತಿಷ್ಠೆ ಜೊತೆಯಲ್ಲಿ ಬೆಳ್ಳಿ ಬಿಂಬದ ಪ್ರತಿಷ್ಠೆ ಮತ್ತು ಆ ಶಾಶ್ವತವಾಗಿ ಶರನ್ನವರಾತ್ರಿಯ ಸಂದರ್ಭದಲ್ಲಿ ಆರಾಧನೆ ಮಾಡುವಂಥ ಶಾರದಾ ಮಹೋತ್ಸವದ ಶಾರದಾ ವಿಗ್ರಹದ ಪ್ರತಿಷ್ಠೆ ಕೂಡ ಆ ಒಂದು ಮಂದಿರದಲ್ಲಿ ನಡೀಲಿಕ್ಕಿದೆ. ಅದರಿಂದ ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ಜೋಡಣೆ ಮಾಡುವ ದೃಷ್ಟಿಯಲ್ಲಿ ಇದು ಈ ವರ್ಷವೇ ಅದು ಲೋಕಾರ್ಪಣೆ, ಸಮಾಜಕ್ಕೆ ಲೋಕಾರ್ಪಣೆ ಆಗಬೇಕೆಂಬ ನೆಲೆಯಲ್ಲಿ ಒಂದು, ಏಕೆಂದರೆ ನಮಗೆ ದೀರ್ಘ ಸಮಯ ಇರಲಿಲ್ಲ. ಒಂದು ಒಂದು ತಿಂಗಳ ಅವಧಿಯಲ್ಲಿ ಈ ಒಂದು ಸಮಯಗಳನ್ನು, ದಿನಾಂಕವನ್ನು ಎಲ್ಲ ನಿಗದಿಪಡಿಸಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರಿಂದ ಕೆಲಸ ಕಾರ್ಯಗಳ ಜೊತೆಯಲ್ಲಿ ಎರಡು ಕೆಲಸ ಕಾರ್ಯಗಳು, ಒಂದು ಕಟ್ಟಡದ ಕೆಲಸ ಕಾರ್ಯಗಳು ತ್ವರಿತಗತಿಯಲ್ಲಿ ನಡೀತಿರುತ್ತಾರೆ, ಜೊತೆಯಲ್ಲಿ ಈ ಒಂದು ಆಮಂತ್ರಣ ಪತ್ರಿಕೆ ಊರು ಇದು ನಾಡಿಗೆ ಎಲ್ಲ ತಲುಪಬೇಕು. ಆ ರೀತಿಯಾಗಿ ಎಲ್ಲವೂ ಕೂಡ ನಿತ್ಯ ದಿನದ 20 ಗಂಟೆ ಅವಧಿಯು ಕೂಡ ನಮ್ಮ ಸಮಿತಿಯ ಸದಸ್ಯರು ಅದರ ಜೊತೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಈ ರೀತಿಯಾಗಿ ಅದರ ಸಾರ್ಥಕ ಭಾವನೆ ಬರಬೇಕಾದ್ರೆ ನಾಡಿದ್ದು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡಿಬೇಕು. ಅದರಿಂದ ಈ ತಿಂಗಳ 6ನೇ ತಾರೀಕಿನಂದು ಕಾರ್ಯಕ್ರಮದ ಆರಂಭ ಆಗ್ತದೆ. 6ನೇ ತಾರೀಕಿನಂದು ಕಾರ್ಯಕ್ರಮದ ಆರಂಭ ಆಗ್ತದೆ. ಯಾಕಂದರೆ ಬೆಳಗಿನ ಹೊತ್ತು, ಯಾಕಂದರೆ ನಾವೊಂದು ನಿಗದಿಪಡಿಸಿದ್ದೇವೆ, ಒಂದು 7 ದಿನಗಳಲ್ಲಿ ಸರಿಸುಮಾರು 20,000ಕ್ಕೂ ಮಂದಿ ಅಧಿಕ ಭಕ್ತರಿಗೆ 7 ದಿನಗಳ ಅವಧಿಯಲ್ಲಿ ಒಂದು ಅನ್ನದಾನದ ಸೇವೆಯನ್ನು ಮಾಡಬೇಕೆಂಬುದಾಗಿ. ಅದರಿಂದ ಆ ರೀತಿಯಾಗಿ ಜೋಡಣೆ ಮಾಡಿಕೊಂಡು ಒಂದು 7 ದಿನಗಳು ನಿತ್ಯ ಅನ್ನದಾನದ ಸೇವೆಯ ಜೊತೆಯಲ್ಲಿ ಅದಕ್ಕೆ ಪೂರಕವಾಗಿ ಬೆಳಗ್ಗೆ 6ನೇ ತಾರೀಕು ಬೆಳಗ್ಗೆ 8:25ಕ್ಕೆ ಉಗ್ರಾಣ ಮುಹೂರ್ತ ಆಗ್ತದೆ. ಉಗ್ರಾಣ ಮುಹೂರ್ತ ನಾವು ಮಾಡ್ತೇವೆ. ಉಗ್ರಾಣ ಮುಹೂರ್ತವನ್ನು ಉಮಾಮಹೇಶ್ವರಿ ಕ್ಷೇತ್ರದ ಆಡಳಿತ ಮುಕ್ತೇಸರಾದಂಥ AJ Shekhar ಅವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಆ ಬಳಿಕ ಉಗ್ರಾಣ ಮುಹೂರ್ತವಾಗಿ ಸಂಜೆ 4 ಗಂಟೆಗೆ ಸರಿಯಾಗಿ ತೊಕ್ಕೊಟ್ಟಿನ ಜಯವೀರ ಮಾರುತಿ ವ್ಯಾಯಾಮ ಶಾಲೆಯ ಬಳಿಯಿಂದ ವೈಭವದ ಶ್ರೀ ಶಾರದಾ ಮಾತೆಯ ಶಾಶ್ವತವಾಗಿ ಮಂದಿರದಲ್ಲಿ ಪ್ರತಿಷ್ಠೆ ಮಾಡುವಂಥ ಶಾರದಾ ಮಾತೆಯ ಬೆಳ್ಳಿ ಬಿಂಬದ ಪ್ರತಿಮೆಯ ಜೊತೆಯಲ್ಲಿ ಹಸಿರುವಾಣಿ ಹೊರೆದಿಬ್ಬನ ಮೆರವಣಿಗೆ 6ನೇ ತಾರೀಕಿನಂದು 4 ಗಂಟೆಗೆ ಸರಿಯಾಗಿ ಜಯವೀರ ಮಾರುತಿ ವ್ಯಾಯಾಮ ಶಾಲೆಯಿಂದ ಬಳಿಯಿಂದ ಆಕರ್ಷಕವಾಗಿ ನಡೀಲಿಕ್ಕಿದೆ. ಆ ಒಂದು ಇಡೀ ನಾವು ಇದೀಗ ಹೊರೆಕಾಣಿಕೆ ಯಶಸ್ವಿಯಾದರೆ ಮಾತ್ರ ಕಾರ್ಯಕ್ರಮಗಳು ಸಾಂಗವಾಗಿ ನಮಗೆ ನಡೀತದೆ ಎಂಬ ಆಶಾಭಾವನೆಯೊಂದಿಗೆ ಪ್ರತಿಯೊಂದು ಈ ಊರಿನ 250ಕ್ಕೂ ಅಧಿಕ ಸಂಘ ಸಂಸ್ಥೆಗಳನ್ನು ನಮ್ಮ ಹೊರೆಕಾಣಿಕೆ ಸಮಿತಿಯವರು ಸಂಪರ್ಕ ಮಾಡಿದ್ದಾರೆ. ಅದರಿಂದ ಭವ್ಯವಾದಂಥ ಹೊರೆಕಾಣಿಕೆ ಒಂದು ಸಂತೋಷದ ಶುಭ ಸಂಗತಿ ಅಂದರೆ ಇದರಲ್ಲಿ ಶಾರದಾ ಮಾತೆ ದೇವಿಯ ಆರಾಧನೆ, ಶರನ್ನವರಾತ್ರಿ ಅಂದರೆ ದೇವಿಯ ಆರಾಧನೆ. ಅದರಿಂದ ಅದಕ್ಕೆ ಪೂರಕವಾಗಿ ನಮ್ಮ ಮಹಿಳಾ ಸಮಿತಿ ಕೂಡ, ಶಾರದಾ ಮಹಿಳಾ ಸಮಿತಿ ಕೂಡ ಕ್ರಿಯಾಶೀಲವಾಗಿ ಕೆಲಸ ಮಾಡಿದೆ. ಈ ಊರಿನ ಎಲ್ಲ ಮಹಿಳಾ ಸಮಿತಿಗಳನ್ನು ಸಂಪರ್ಕ ಮಾಡಿಕೊಂಡು ಆ ಒಂದು ಅದರಲ್ಲಿ ಜೋಡಣೆ ಮಾಡುವಂಥ ಕೆಲಸ ಮಾಡಿದೆ. ಅದರಿಂದ ಸರಿಸುಮಾರು 500ಕ್ಕೂ ಅಧಿಕ ಸುಮಂಗಲಿಯರ ಒಂದು ಭವ್ಯವಾದ ಆದರೂ ಕೂಡ ಅವರು ಕೂಡ ಸೇರಿಕೊಳ್ಳುವಂಥ ಒಂದು ಭವ್ಯ ಶೋಭಾಯಾತ್ರೆ 6ನೇ ತಾರೀಕಿನಂದು ನಡೀಲಿಕ್ಕಿದೆ. ಆ ಬಳಿಕ 7ನೇ ತಾರೀಕಿನಂದು ನಮ್ಮ ಶಾರದಾ ಮಂದಿರದ ಲೋಕಾರ್ಪಣೆ, ಶಾರದಾ ಮಂದಿರದ ಲೋಕಾರ್ಪಣೆ ಬೆಳಗಿನ ಒಂದು ಹೊತ್ತಿನಲ್ಲಿ ನಡೀಲಿಕ್ಕಿದೆ. ಆ ಒಂದು ಶಾರದಾ ಮಂದಿರದ ಲೋಕಾರ್ಪಣೆ ನಾವು ಹೊರೆಕಾಣಿಕೆ ಶೋಭಾಯಾತ್ರೆಯ ಉದ್ಘಾಟನೆ ಕೂಡ ಜವೀರ ಮಾರುತಿ ವ್ಯಾಯಾಮ ಶಾಲೆಯಲ್ಲಿ ಬಳಿಯಲ್ಲಿ ನಡೆಯಲಿಕ್ಕಿದೆ. ಒಂದು ನಮ್ಮ ಊರಿನ ವಿವಿಧ ಕ್ಷೇತ್ರದ ಗಣ್ಯರ ಸೇರುವಿಕೆಯಲ್ಲಿ ಉದ್ಘಾಟನಾ ಸಮಾರಂಭ ಕೂಡ ನಡೆಯಲಿಕ್ಕಿದೆ. ಆ ದಿನ ಸಂಜೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟನೆ ಕೂಡ ನಡೆಯಲಿಕ್ಕೆ ಅತಿಥಿ ಗಣ್ಯರ ಸೇರುವಿಕೆಯಲ್ಲಿ. ಆ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ನೃತ್ಯಲಹರಿ ನಾಟ್ಯಾಲಯ ನೃತ್ಯ ವಿದುಷಿ ರೇಷ್ಮಾ ನಿರ್ಮಲ್ ಭಟ್ ಮತ್ತು ಶಿಷ್ಯ ವೃಂದದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀಲಿಕ್ಕಿದೆ 6ನೇ ತಾರೀಕಿನಂದು. ಆ ದಿನ ಸಂಜೆ ರಾತ್ರಿ ಅನ್ನ ಸಂತರ್ಪಣೆ ಸೇವೆ ಕೂಡ ನಡೀಲಿಕ್ಕಿದೆ. ಆದ್ದರಿಂದ 7ನೇ ತಾರೀಕಿನಂದು ವಿವಿಧ ವೈದಿಕವಾಗಿ ನಾವೆಲ್ಲ ಯಾವುದು ಪ್ರಕ್ರಿಯೆಗಳು ವೇದಮೂರ್ತಿಗಳಿಂದ ಪುರೋಹಿತರಿಂದ ನಡೀಬೇಕು, ಅದೆಲ್ಲ 6ನೇ ತಾರೀಕಿನಲ್ಲಿ ಪ್ರಾರಂಭ ಆಗ್ತದೆ. ಅದು ರಾತ್ರಿಯಿಂದಲೇ 6ನೇ ತಾರೀಕು ರಾತ್ರಿಯಿಂದಲೇ ವೈದಿಕ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತದೆ. 7ನೇ ತಾರೀಕಿನಂದು ಕೂಡ ಬೆಳಗ್ಗಿಂದಲೇ ವೈದಿಕ ಕಾರ್ಯಕ್ರಮಗಳು ಪ್ರಾರಂಭವಾಗಿ ಬೆಳಗ್ಗೆ 10:30ಕ್ಕೆ ಮಂದಿರದ ಲೋಕಾರ್ಪಣೆ ನಡೆಯಲಿಕ್ಕಿದೆ. ಮಂದಿರದ ಲೋಕಾರ್ಪಣೆ ನಡೆಯಲಿಕ್ಕಿದೆ. ಆ ಒಂದು ಕಾರ್ಯಕ್ರಮದ ಲೋಕಾರ್ಪಣೆಯನ್ನು ಕೂಡ ಮಂದಿರ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟರು ಮಾಡಲಿಕ್ಕಿದೆ. ಹೇರಂಬ ಇಂಡಸ್ಟ್ರೀಸ್ನ ಮಾಲಕರಾಗಿದ್ದ ಅವರು ಲೋಕಾರ್ಪಣೆ ಮಾಡಲಿಕ್ಕಿದ್ದಾರೆ. ಆ ಸಂದರ್ಭದಲ್ಲಿ ಪೂಜ್ಯ ರಾಜಶೇಖರನ ಸ್ವಾಮಿ, ವಜ್ರದೇಹಿ ಸಂಸ್ಥಾನದ ರಾಜಶೇಖರನ ಸ್ವಾಮೀಜಿಯವರು ಉಪಸ್ಥಿತರಿರಲಿಕ್ಕಿದ್ದಾರೆ, ಆಶೀರ್ವಚನ ನೀಡಲಿಕ್ಕಿದ್ದಾರೆ. ಮಧ್ಯಾಹ್ನ ಅನ್ನ ಸಂತರ್ಪಣೆ ನಡೀಲಿಕ್ಕಿದೆ. ಆ ದಿನ ಸಂಜೆ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀಲಿಕ್ಕಿದೆ. ಜೊತೆಯಲ್ಲಿ ಧಾರ್ಮಿಕ ಸಭೆ ಕೂಡ ಪ್ರತಿದಿನ ಕೂಡ ಸುಧರ್ಮ ಸಭೆ. ಆ ಸಭೆಯಲ್ಲಿ ಮಾನಿಲ ಶ್ರೀಧಾಮ ಮಾನ್ಯದ ಪರಮಪೂಜ್ಯ ಮೋಹನ್ ದಾಸ್ ಸ್ವಾಮೀಜಿಯವರು ಆಶೀರ್ವಚನ ನೀಡಲಿಕ್ಕಿದ್ದಾರೆ. ಹಾಗೆ ಆ ದಿನ ಕೂಡ ವಿವಿಧ ಕ್ಷೇತ್ರದ ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಅಂಗವಾಗಿ ಥಂಡರ್ ಗೈಸ್ ಡ್ಯಾನ್ಸ್ ಫೌಂಡೇಶನ್ ಬಜ್ಪೆ ಇವರಿಂದ ಕ್ಷೇತ್ರ ಪುರಾಣ ಮಂಜರಿ ಎಂಬ ನೃತ್ಯ, ಮನಮೋಹಕ ನೃತ್ಯ ಕಾರ್ಯಕ್ರಮ ಕೂಡ 7ನೇ ತಾರೀಕಿನ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ನಡೀಲಿಕ್ಕಿದೆ. 8ನೇ ತಾರೀಕಿನಾಗಿ, ಯಾಕಂದರೆ ಮಂದಿರದಲ್ಲಿ ಶಾರದಾ ಮಾತೆಯ ವಿಗ್ರಹದ ಬೆಳ್ಳಿ ಬಿಂಬದ ಪ್ರತಿಷ್ಠೆ. ಈವರೆಗೆ ನಾವು ಶಾರದಾ ಮಂಟಪದಲ್ಲಿ ಒಂದು ಫೋಟೋ, ಆ ಫೋಟೋ ಇಟ್ಟು ನಾವು ಪೂಜೆ ಮಾಡ್ತಿದ್ದೆವು. ಈ ವರ್ಷ ಶಾಶ್ವತವಾಗಿ ಈ ವರ್ಷ ಸುಮಾರು 7 ಲಕ್ಷಕ್ಕೂ ಅಧಿಕ ವೆಚ್ಚದಲ್ಲಿ ಬೆಳ್ಳಿ ಬಿಂಬದ ಪ್ರತಿಮೆ ಅದು ನಿರ್ಮಾಣ ಆಗಿದೆ, ಅದು ಆಚಾರ್ಯ ವರ್ಗರವರಿಂದ. ಅದರಿಂದ ಅದರ ಪ್ರತಿಷ್ಠೆ ಆಗಿ 8ನೇ ತಾರೀಕಿಗೆ ನಾವು ಏಕಾಹ ಭಜನೆಯನ್ನು ಬೆಳಿಗ್ಗೆ 6:30 ಸೂರ್ಯೋದಯಕ್ಕೆ ಪ್ರಾರಂಭವಾದಂಥ ಭಜನಾ ಕಾರ್ಯಕ್ರಮ ಮರುದಿವಸ 9ನೇ ತಾರೀಕಿನ ಸೂರ್ಯೋದಯವರೆಗೆ ಭಜನಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಆ ದಿನ 8ನೇ ತಾರೀಕಿನಂದು ರಾತ್ರಿ ನಮ್ಮ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಉಮೇಶ್ ಬೋಳಾರ್ರವರ ನಿರ್ಮಾಣದಲ್ಲಿ ನಿರ್ಮಾಣಗೊಂಡಂಥ ಶಾರದಾ ಮಾತೆಯ ವಿಗ್ರಹವಾದ ಪಟ್ಟಂಬಂದ ಮೆರವಣಿಗೆ ಮಂದಿರಕ್ಕೆ ಬರ್ತದೆ. ಆದರೆ ಬಳಿಕ ಅಲ್ಲಿ ಬಂದ ಬಳಿಕ ಮರುದಿವಸ ಅದರ ಪ್ರತಿಷ್ಠಾ ಕಾರ್ಯಗಳು 9ನೇ ತಾರೀಕಿನಂದು ಪ್ರತಿಷ್ಠಾ ಕಾರ್ಯಗಳು ನಡೀಲಿಕ್ಕಿದೆ. ಶಾರದಾ ಮಾತೆಯ ವಿಗ್ರಹ ಅದು ಜಲ ವಿಸರ್ಜನೆ ಆಗುವಂಥ ವಿಗ್ರಹ ಅದು. ಅದರಿಂದ 8ನೇ ತಾರೀಕು ನಾವು ಪೂರ್ತಿ ಭಜನೆಗಾಗಿ ನಾವು ನಮ್ಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಏಕಾಹ ಭಜನೋತ್ಸವದ ಮೂಲಕ ರಾತ್ರಿ 12:30ಕ್ಕೆ ಸರಿಯಾಗಿ ನಾವು ಮಂಗಳಾಚರಣೆ ಕೂಡ ನಡೀಲಿಕ್ಕೆ ಸಿಗೆ. ಯಾಕೆಂದರೆ ಮರುದಿವಸದ ಪ್ರತಿಷ್ಠಾ ಕಾರ್ಯಕ್ರಮ ಇರುವುದರಿಂದ ಸೂರ್ಯೋದಯದಿಂದ ರಾತ್ರಿ 12ರವರೆಗೆ ನಾವು ಭಜನಾ ಸೇವೆಯನ್ನು ಹಮ್ಮಿಕೊಂಡಿದ್ದೇವೆ. 9ನೇ ತಾರೀಕಿನಂದು 8:20ಕ್ಕೆ ನಮ್ಮ ತುಲಾಲಗ್ನ ಸುಮುಹೂರ್ತದಲ್ಲಿ ಶಾರದಾ ಮಾತೆಯ ವಿಗ್ರಹದ ಪ್ರತಿಷ್ಠೆ, ಒಂದು ನಮ್ಮ ಬೆಳ್ಳಿ ಬಿಂಬದ ಪ್ರತಿಷ್ಠೆ ಒಂದು ಶಿಲಾಮಂಟಪದಲ್ಲಿ ಆದರೂ ಕೂಡ ಅದರ ಬದಿಯಲ್ಲೇ ನಮ್ಮ ಶಾರದಾ ಮಾತೆಯ ವಿಗ್ರಹದ ಪ್ರತಿಷ್ಠೆ ಕೂಡ 9ನೇ ತಾರೀಕಿನಂದು ನಡೀಲಿಕ್ಕಿದೆ. ಆ ದಿನ ಸಹ ಪ್ರತಿನಿತ್ಯ ಕೂಡ ಬೆಳಗ್ಗಿನ ಸಂದರ್ಭದಲ್ಲಿ ಒಂದು ನಮ್ಮ ದಂಪತಿ ಸಮೇತವಾಗಿ ನಂದಾದೀಪ ಬೆಳವನ್ನು ಬೆಳಗಿಸುವಂಥ ಕಾರ್ಯಕ್ರಮ ಪ್ರತಿನಿತ್ಯ ಕೂಡ ಮಾಡಿದ್ದೇವೆ. ಅದರಿಂದ ಪ್ರತಿನಿತ್ಯ ಅದು ಏಕಾಹ ಭಜನೆ ಇರ್ಬೋದು ಅಥವಾ ಬೇರೆ ಬೇರೆ ದಿನಗಳಲ್ಲೂ ದಂಪತಿಗಳು ಬಂದು ನಂದಾದೀಪವನ್ನು ಬೆಳಗಿಸ್ತಾರೆ. ಹಾಗೆ ಲಲಿತಾ ಸಹಸ್ರನಾಮ ಶಾರದಾ ಮಹಿಳಾ ಮಂಡಲದ ನಡೀಲಿಕ್ಕಿದೆ. ಮಕ್ಕಳಿಗೆ ವಿದ್ಯಾರಂಭ, ಶಾರದಾ ಮಾತೆ ಅಂದರೆ ವಿದ್ಯಾಧಿ ದೇವತೆ, ವಿದ್ಯಾರಂಭದ ಕಾರ್ಯಕ್ರಮವನ್ನು ಕೂಡ 9ನೇ ತಾರೀಕಿನಂದು ಮಾಡಲಿಕ್ಕಿದ್ದೇವೆ. ಹಾಗೆ ಪ್ರತಿನಿತ್ಯ ಶಾರದಾ ಮಾತೆಯ ಪ್ರತಿಷ್ಠೆಯ ಬಳಿಕ ಕೂಡ ವಿವಿಧ ಭಜನಾ ಮಂಡಳಿಗಿಂದ ಭಜನಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಆ ದಿನ 9ನೇ ತಾರೀಕಿನ ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ವಿಧಾತ್ರಿ ಕಲಾವಿದರು ಕುಡ್ಲ ವಿಜಯಕುಮಾರ್ ಕೊಡಿಯಲ್ಬೈಲ್ ನಿರ್ದೇಶನದಲ್ಲಿ, ಇದು ಚಿದಾನಂದ ಅದ್ಯಪಾಡಿ ನಿರ್ದೇಶನದಲ್ಲಿ ದೈವರಾಜೆ ಶ್ರೀ ಬಬ್ಬುಸ್ವಾಮಿ ಭಕ್ತಿ ಪ್ರಧಾನ ತುಳು ನಾಟಕ ನಡೀಲಿಕ್ಕಿದೆ. ಆ ಕಾರ್ಯಕ್ರಮವನ್ನು ಕೂಡ ಆದರ್ಶ ಮಿತ್ರ ಮಂಡಳಿಯವರು ಪ್ರಾಯೋಜಕತ್ವದಲ್ಲಿ ನಡೀಲಿಕ್ಕಿದೆ, ದೈವರಾಜೆ ಬಬ್ಬುಸ್ವಾಮಿ ಎಂಬುದಾಗಿ. ಅಕ್ಟೋಬರ್ 10ನೇ ತಾರೀಕಿನಂದು ಬೆಳಿಗ್ಗೆ ಅದೇ ನಿತ್ಯ ನಡೆಯುತ್ತದೆ. ದಂಪತಿಗಳಿಂದ ನಂದಾದೀಪ ಪ್ರಜ್ವಲನೆ. ಹಾಗೆ ಆ ದಿನ ವಿಶೇಷವಾಗಿ ನಾವು ಶರಣಬರವತೆ ದೇವಿಯ ಆರಾಧನೆ ಆಗಿರುವುದರಿಂದ ಆದರೆ 10ನೇ ತಾರೀಕಿನಂದು ನಾವು ಮಾತೃ ಸಂಗಮ ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಾತೃ ಸಂಗಮ ಅಂತ ಕಾರ್ಯಕ್ರಮವನ್ನು ಹಂಗಿದ್ದೇವೆ. ಒಡಿಯೂರು ಕ್ಷೇತ್ರದ ಸಾಧ್ವಿ ಮಾತಾನಂದಮಯಿ ಆ ದಿನ ನಮಗೆ ಆಶೀರ್ವಚನ ನೀಡಲಿಕ್ಕೆ ಆಗಮಿಸಿದ್ದಾರೆ. ಆ ದಿನದ ಕಾರ್ಯಕ್ರಮ ಪೂರ್ತಿ ಅದು ಮಹಿಳೆಯರಿಗೆ ಸೀಮಿತ. ವೇದಿಕೆಯಲ್ಲಿ ಮಹಿಳೆಯರು ಪ್ರತಿಯೊಂದು ಎಲ್ಲ ಕಾರ್ಯಕ್ರಮ ಕೂಡ ಮಹಿಳೆಯರೇ ಜೋಡಣೆ ಮಾಡುವಂಥ ಕೆಲಸವನ್ನು ಮಾತೃ ಸಂಗಮದ ಮೂಲಕ ಮಾಡಲಿಕ್ಕಿದ್ದೇವೆ ಅಕ್ಟೋಬರ್ ತಾರೀಕಿಗೆ 10ನೇ ತಾರೀಕಿನಂದು. ಆ ದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಶಾಸ್ತ್ರೀಯ ದೇಶಭಕ್ತಿ ಮತ್ತು ಜಾನಪದ ನೃತ್ಯ ವೈಭವ ಒಂದು ವಿವಿಧ ಪ್ರತಿಭೆಗಳಿಂದ ಆ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ನಡೀಲಿಕ್ಕಿದೆ. ಅಕ್ಟೋಬರ್ 11ನೇ ತಾರೀಕಿನಂದು ಶುಕ್ರವಾರದಂದು ಲಲಿತಾ ಸಹಸ್ರನಾಮ ದೀಪ ಪ್ರಜ್ವಲನೆ ಆ ರೀತಿಯ ಕಾರ್ಯಕ್ರಮ ನಡೀಲಿಕ್ಕಿದೆ. ಬೆಳಿಗ್ಗೆ 10:30ಕ್ಕೆ ಸರಿಯಾಗಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಮಾರೋಪ ಸಮಾರಂಭ ಬೆಳಗ್ಗೆ 10:30ಕ್ಕೆ ದಿನಾಂಕ 10 ತಾರೀಕು 11ರಂದು ನಡೀಲಿಕ್ಕಿದೆ. ಆ ರೀತಿಯಾಗಿ ಆ ದಿನ ಸಹ ನಮ್ಮ ಧಾರ್ಮಿಕ ಸಂದೇಶವನ್ನು ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಾಡ್ಕರ್ ಅವರು ನೀಡಲಿಕ್ಕಿದ್ದಾರೆ. ಆ ರೀತಿ ಆ ದಿನ ಕೂಡ ವಿವಿಧ ಕ್ಷೇತ್ರದ ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಅದರಿಂದ ಆ ದಿನ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಆರ್ಯಭಟ ಪ್ರಶಸ್ತಿ ಪುರಸ್ಕೃತ ಕಲಾಸಾರಥಿ ತೋನ್ಸೆ ಪುಷ್ಕಲ್ ಕುಮಾರ್ ನಿರ್ದೇಶನದಲ್ಲಿ ಭಕ್ತಿ ಭಾವ ಸಂಗೀತ ಚಿತ್ರವೈಭವ ಕಾರ್ಯಕ್ರಮ ವಿವಿಧ ತುಳುನಾಡಿನ ಜಿಲ್ಲೆಯ ಹೆಸರಾಂತ ಕಲಾವಿದರುಗಳಿಂದ ನಡೆಯಲಿಕ್ಕಿದೆ. ಹಾಗೆ ರಾತ್ರಿ ಆ ದಿನ ದೇವರಿಗೆ ರಂಗಪೂಜೆ ಮತ್ತು ಮಹಾಪೂಜೆ ಆ ದಿನ ನಡೆಯಲಿಕ್ಕಿದೆ. ಅಕ್ಟೋಬರ್ 12ನೇ ತಾರೀಕಿನಂದು ಶನಿವಾರ ದಿವಸ ಬೆಳಿಗ್ಗೆ ಮಾಮೂಲಿಯಾಗಿ ನಾವು ದಂಪತಿಗಳಿಂದ ನಂದದೀಪ ಪ್ರಜ್ವಲಿಸುವ ಕಾರ್ಯಕ್ರಮ ನಡೆಸ್ತದೆ. ಲಲಿತ ಸಹಸ್ರನಾಮ ಆ ರೀತಿಯಾಗಿ ದೇವರಿಗೆ ಯಾವುದು ಪ್ರಕ್ರಿಯೆಗಳುಂಟು ಅದೆಲ್ಲ ನಿತ್ಯ ಹಗಲಿನ ಹೊತ್ತು ರಾತ್ರಿ ಹೊತ್ತೆಲ್ಲ ನಡೀತಾ ಇರ್ತದೆ. ಮಧ್ಯಾಹ್ನ ಕೂಡ ಅನ್ನ ಸಂತರ್ಪಣೆ. ಆ ದಿನ 12ನೇ ತಾರೀಕು ನಾನು ಅಕ್ಟೋಬರ್ 12 ತಾರೀಕು ಸಂಜೆ 6:30ಕ್ಕೆ ಸರಿಯಾಗಿ ಶ್ರೀ ಶ್ರೀ ಶಾರದಾ ಮಾತೆಯ ವಿಗ್ರಹದ ಶೋಭಾಯಾತ್ರೆ ಪ್ರಾರಂಭ ಆಗ್ತದೆ. ವಿಗ್ರಹದ ಶೋಭಾಯಾತ್ರೆ ಊರಿನ ವಿವಿಧ ಸಂಘ ಸಂಸ್ಥೆಗಳ ದೃಶ್ಯ ರೂಪಕ, ವೇಷಭೂಷಣ, ಚೆಂಡೆ ವಾದನ, ಬ್ಯಾಂಡ್ ವಾದನ ಇನ್ನಿತರ ಮನರಂಜಿಸುವ ದೃಶ್ಯಾವಳಿಗಳೊಂದಿಗೆ ಶೋಭಾಯಾತ್ರೆ ಅಕ್ಟೋಬರ್ 12ನೇ ತಾರೀಕಿನಂದು ಪ್ರಾರಂಭ ಆಗಿ ಸೋಮನಾಥ ದೇವಸ್ಥಾನದ ಕಡಲ ಕಿನಾರೆಯಲ್ಲಿ ವಿಗ್ರಹದ ಜಲಸ್ತಂಭನ ಆಗ್ತದೆ. ಆ ಬಳಿಕ ಶರನ್ನವರಾತ್ರಿಯ ಒಂದು ಕಾರ್ಯಕ್ರಮಗಳು, ನಮ್ಮ ಲೋಕಾರ್ಪಣೆ ಕಾರ್ಯಕ್ರಮಗಳು ಮುಕ್ತಾಯ ಆದರೂ ಕೂಡ ಶಾರದಾ ಮಂದಿರ ಸೇವಾ ಟ್ರಸ್ಟ್ನ ಆಶ್ರಯದಲ್ಲಿ ಮಂದಿರದಲ್ಲಿ ಆ ಬಳಿಕ ಕೂಡ ನಿತ್ಯ ಪೂಜೆ ಪುರಸ್ಕಾರ ಮತ್ತು ನಮ್ಮ ಶಾಶ್ವತವಾಗಿ ಪ್ರತಿಷ್ಠೆ ಮಾಡಿದ ದೇವರಿಗೆ ಪೂಜೆಗಳು, ವಾರದ ಶುಕ್ರವಾರದ ಭಜನಾ ಸೇವೆಗಳು ಈ ರೀತಿಯಾಗಿ ನಡೀಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಗಳು ಕೂಡ ವಿಶೇಷವಾಗಿ ನಾವು ಶರನ್ನವರಾತ್ರಿ ನಮ್ಮ ಕರಾವಳಿಯಲ್ಲಿ ಒಂದು ವೈಭವದ ಉತ್ಸವ. ಆದರೂ ಕೂಡ ನಮ್ಮ ಈ ಭಾಗದಲ್ಲಿ ನೇತ್ರಾವತಿ ಈ ಕಡೆ ನಮ್ಮ ತಲಪಾಡಿ ಭಾಗದಲ್ಲಿ ಒಂದು ಶಾರದಾ ಮಹೋತ್ಸವ ಅಂದರೆ ಒಂದು ಉಳ್ಳಾಲ ಮತ್ತು ನಮ್ಮ Kolya ಶಾರದಾ ಮಹೋತ್ಸವ ಒಂದು ಎರಡು ಕಾರ್ಯಕ್ರಮಗಳು, ಎರಡು ಶಾರದಾ ಮಾತೆ ಆರಾಧನೆಗಳು ನಡೆಯುತ್ತದೆ. ಅದರಿಂದ ಈ ಉಳ್ಳಾಲದ ಮತ್ತು ಕೊಲ್ಯದ ಒಂದು ಕಾರ್ಯಕ್ರಮ ಕೂಡ ಕೊಲ್ಯದಲ್ಲಿ ಕೂಡ 43 ವರ್ಷಗಳಿಂದ ಕೂಡ ಆರಾಧನೆ ಮಾಡ್ಕೊಂಡು ಬಂದಿರುವಂಥ ಶಾರದಾ ಮಹೋತ್ಸವ. ಈ ವರ್ಷ ಮಹೋತ್ಸವದ ಜೊತೆಯಲ್ಲಿ ಮಂದಿರವನ್ನು ಕೂಡ ಸಮಾಜಕ್ಕೆ ಸಮರ್ಪಿಸುವಂಥ ಒಂದು ಪುಣ್ಯ ಕಾರ್ಯ ಕೂಡ ನಾವು ಮಾಡ್ತಾ ಇದ್ದೇವೆ. ಎಲ್ಲ ಕಾರ್ಯಕ್ರಮ ಕೂಡ ಮಾಧ್ಯಮದ ಎಲ್ಲ ಮಿತ್ರರ ಪೂರ್ಣ ಸಹಕಾರವನ್ನು ನಾವು ಯಾಚಿಸ್ತಾ ಮುಂದಕ್ಕೆ ಶಾರದಾ ಮಹೋತ್ಸವದ ಒಂದು ಈ ರೀತಿಯಾಗಿ ಮೊದಲು ಯಾವ ರೀತಿಯಾಗಿ ಕಟ್ಟಡ ಇರ್ಬೋದು ಅದರ ಒಂದು ರೂಪುರೇಷೆಗಳ ಬಗ್ಗೆ ಒಂದೆರಡು ಮಾತುಗಳನ್ನು ನಮ್ಮ ರಾಜೇಶ್ ಕೆ ಎಸ್ ರವರು ನೀಡ್ತಾರೆ.
ಹಿಂದಿನ ಹಿರಿಯರ ನೇತೃತ್ವದಲ್ಲಿ ಪ್ರಾರಂಭಗೊಂಡ ಈ ಸಂಸ್ಥೆಯು ನಂತರದ ದಿನಗಳಲ್ಲಿ ಶ್ರೀ ಶಾರದಾ ಸೇವಾ ಟ್ರಸ್ಟ್ Kolya ರಿಜಿಸ್ಟರ್ಡ್ ಎಂಬ ಹೆಸರಿನಿಂದ ಪ್ರಾರಂಭಗೊಂಡಿತು. ಸುಮಾರು 42 ವರ್ಷಗಳಿಂದ ನಮ್ಮ ಈ Kolya ಪರಿಸರದಲ್ಲಿ ಶ್ರೀ ಶಾರದಾ ಮಹೋತ್ಸವವನ್ನು ಆಚರಿಸಿಕೊಂಡು ಬಂದಿರುತ್ತೇವೆ. ಈಗ Kolya ದಸರಾ ಎಂದೇ ಪ್ರಾಮುಖ್ಯವನ್ನು ಈ ಕೊಲ್ಯದಲ್ಲಿ ಶಾರದಾ ಮಹೋತ್ಸವ ಪಡೆದಿದೆ. ನಮ್ಮ ಈ ಶಾರದಾ ಮಹೋತ್ಸವ ಸಂಸ್ಥೆಯು ಖಾಲಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸ್ವಚ್ಛತೆ, ಅನಾರೋಗ್ಯದವರಿಗೆ ಸಹಾಯ, ಮನೆ ದುರಸ್ತಿ ಹಾಗೂ ವಿದ್ಯಾಭ್ಯಾಸಕ್ಕೆ ವಿದ್ಯಾನಿಧಿ ವಿತರಣೆ, ಹಾಗೆ ವೈದ್ಯಕೀಯ ಶಿಬಿರ, ಶ್ರಮದಾನ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ನಮ್ಮ ಈ ಕೊಲ್ಯದ ಶಾರದಾ ಮಂದಿರವು ಹೈವೇಯ ರಾಷ್ಟ್ರೀಯ ಹೆದ್ದಾರಿಯಿಂದ 10 ಸೆನ್ಸು ಜಾಗದಲ್ಲಿ 8 ಸೆನ್ಸು ಜಾಗ ರಾಷ್ಟ್ರೀಯ ಹೆದ್ದಾರಿಗೆ ಹೋದ ಕಾರಣ ನಾವು ಅದೇ ವಿರುದ್ಧ ದಿಕ್ಕಿನಲ್ಲಿ 12.5 ಸೆನ್ಸ್ ಜಾಗವನ್ನು ಖರೀದಿ ಮಾಡಿ ನಮ್ಮ 2.5 ಕೋಟಿ ವೆಚ್ಚದಲ್ಲಿ ಒಂದು ಹೊಸ ಮಂದಿರವನ್ನು ನಿರ್ಮಾಣ ಮಾಡುವ ಒಂದು ಕಾರ್ಯಕ್ಕೆ ಕೈ ಹಾಕಿದೆವು. ಆದರೆ ನಮ್ಮ ಆರ್ಥಿಕ ತೊಂದರೆಯಿಂದಾಗಿ ನಮ್ಮ ಈಗ ಮೊದಲ ಅಂತಸ್ತಿನ ಶ್ರೀ ಶಾರದಾ ಮಂದಿರದ ಕೆಲಸ ಕಾರ್ಯವು ಪೂರ್ಣಗೊಂಡಿದೆ. ಇದಕ್ಕೆ ಊರಿನ ಹಾಗೂ ಪರ ಊರಿನ ಭಕ್ತಾಭಿಮಾನಿಗಳ ದಾನಿಗಳ ಸಹಾಯದಿಂದ ಈ ಕೆಲಸವನ್ನು ಮಾಡಲಾಗಿದೆ. ಅದೇ ಅಲ್ಲದೆ ಪರಿಸರದ ಎಲ್ಲ ಭಕ್ತಾಭಿಮಾನಿಗಳು ನಮ್ಮ ಈ ಮಂದಿರದ ಕಾರ್ಯಕ್ಕೆ ಸಹಾಯವನ್ನು ಮಾಡಿದ್ದಾರೆ. ಈ ಸಲ ನಾವು ಪ್ರತಿ ವರ್ಷ ನಮ್ಮ ಶಾರದಾ ಮಹೋತ್ಸವವು 2 ಮತ್ತು 3 ದಿವಸಕ್ಕೆ ಸೀಮಿತವಾಗಿತ್ತು. ಆದರೆ ಈ ವರ್ಷ ನಮ್ಮ ಹೊಸ ಶಾರದಾ ಮಂದಿರದ ಉದ್ಘಾಟನೆ, ಶ್ರೀ ಶಾರದಾ ಬೆಳ್ಳಿಯ ಬಿಂಬ ಪ್ರತಿಷ್ಠೆ ಇದ್ದ ಕಾರಣ ಈ ವರ್ಷ 7 ದಿನಗಳ ಪರ್ಯಂತ ಧಾರ್ಮಿಕ, ವೈದಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಶಾರದಾ ಮಹೋತ್ಸವವು ನಡೆಯಲಿದೆ. 6ನೇ ತಾರೀಕಿಗೆ ನಮ್ಮ ಹೊರೆಕಾಣಿಕೆಯ ಮುಖಾಂತರ ಬೆಳ್ಳಿಯ ಬಿಂಬದ ಮೂರ್ತಿಯ ಶೋಭಾಯಾತ್ರೆಯ ಮುಖಾಂತರ 7 ದಿನಗಳ ಕಾಲ ಅನ್ನದಾನ, ವೈದಿಕ, ಧಾರ್ಮಿಕ ಹಾಗೂ ಲಲಿತ ಸಹಸ್ರನಾಮ, ಭಜನೆ, ಧಾರ್ಮಿಕ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ನಡೆಯಲಿದೆ. 12 ತಾರೀಕಿಗೆ ಶ್ರೀ ಶಾರದಾ ಮಾತೆಯ ಜಲವಿಸರ್ಜನೆ ಸೋಮೇಶ್ವರ ಕಡಲ ಕಿನಾರೆಯಲ್ಲಿ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಎಲ್ಲರೂ ಸಹಕರಿಸಿ ಪ್ರೋತ್ಸಾಹಿಸಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ Kolya ಸೋಮೇಶ್ವರ ಇದರ 43ನೇ ವರ್ಷದ ವಿಷಯವಾಗಿ ಈಗಾಗಲೇ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ದಾರೆ. ಆದರೂ ನಮ್ಮ ಈ 42 ವರ್ಷ ಪರ್ಯಂತ ನಮಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಧಾರ್ಮಿಕ, ಸಾಂಸ್ಕೃತಿಕ ಯಾವುದೇ ಚಟುವಟಿಕೆ ಮಾಡಲಿಕ್ಕೆ ಅವಕಾಶಕ್ಕೆ ನಮಗೆ ಸಹಾಯ ಸಹಕಾರ ಕೊಟ್ಟಂಥವರು ಊರಿನ, ಪರ ಊರಿನ ಹಾಗೂ ವಿದೇಶದ ನಮ್ಮ ಸ್ನೇಹಿತ ಭಕ್ತಾಭಿಮಾನಿ ಬಂಧುಗಳು. ಅವ್ರನ್ನ ಈ ಸಮಯದಲ್ಲಿ ಈ ಒಂದು ನಾವು ಭಾರಿ ಚೆನ್ನಾಗಿ ನೆನಪಿಸ್ಕೊಳ್ತಾ ಇದ್ದೇವೆ. ಯಾಕೆಂದರೆ ನಿರಂತರ ನಮ್ಮದೀಗ ಈ ಕಟ್ಟಡದ ಕೆಲಸ ಕಾಮಗಾರಿಗೆ ಆರ್ಥಿಕ ಅನುಕೂಲವನ್ನು ಕೊಟ್ಟು ಸಹಕರಿಸಿದ್ದಾರೆ. ಅದು ಪ್ರತಿಯೊಬ್ಬರ ಹೆಸರನ್ನು ನಾವು ಹೇಳಲಿಕ್ಕಾಗೋದಿಲ್ಲ. ಆದರೂ ಈ ಹೊತ್ತಿನಲ್ಲಿ ಸ್ಮರಿಸ್ತಾ ಇದ್ದೇವೆ. ಎಲ್ಲಿಯಾದವರಿಗೆ ನಮ್ಮ ಆಮಂತ್ರಣ ಪತ್ರ ಸಿಗದೇ ಇದ್ದರೆ, ಇಲ್ಲ ಕಣ್ತಪ್ಪಿ ತಪ್ಪಿ ಹೋಗಿದ್ದರೆ ಅವರೆಲ್ಲರೂ ಈ ಒಂದು ಉತ್ಸವಕ್ಕೆ ಬಂದು ನಮ್ಮನ್ನು ಆಶೀರ್ವದಿಸಬೇಕು ಅಂತ ಹೇಳಿ ಶಾರದಾ ಮಾತೆ ಪರವಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಹಾಗೆ ಅದೇ ರೀತಿ ನಮ್ಮ ಸಾಂಸ್ಕೃತಿಕ ಕಾರ್ಯದೊಂದಿಗೆ ರೋಟರಿ ಸಮುದಾಯ ದಳದ ಒಂದು ನಾಯಿ ಲಸಿಕಾ ಕಾರ್ಯಕ್ರಮ ನಮ್ಮ ಸಮಿತಿಯಲ್ಲಿ ಪ್ರತಿ ವರ್ಷ ನಡೀತಾ ಇದೆ. ಮೊನ್ನೆಯೂ ನಡೆಯಿತು. 24 ವರ್ಷದಿಂದ ಸತತವಾಗಿ ನಡೀತಾ ಇದೆ ಈ ಕಾರ್ಯಕ್ರಮ. ಈ ವರ್ಷ ಸುಮಾರು 171 ನಾಯಿಗಳಿಗೆ ಚುಚ್ಚುಮದ್ದನ್ನು ಕೊಟ್ಟಿದ್ದಾರೆ. ಅವರಿಗೂ ಅನಿಮಲ್ ಕೇರ್ ಟ್ರಸ್ಟ್ನವರಿಗೂ ನಮ್ಮ ಅಭಿನಂದನೆಗಳು. ಮತ್ತು ಪ್ರತ್ಯಕ್ಷ ಪರೋಕ್ಷವಾಗಿ ಎಲ್ಲ ವಿಷಯಗಳನ್ನು ನಮ್ಮ ಸ್ನೇಹಿತ ಬಂಧುಗಳು ಹೇಳಿದ್ದಾರೆ. ಎಲ್ಲರೂ ಈ ಒಂದು ಕಾರ್ಯಕ್ರಮ ಸಕ್ರಿಯ ಪಾಲ್ಗೊಂಡು ನಮ್ಮನ್ನು ಆಶೀರ್ವದಿಸಿ 6 ತಾರೀಕು ಅಕ್ಟೋಬರ್ನಿಂದ 12 ತಾರೀಕು ನಡೆಯುವ ಈ ಕಾರ್ಯಕ್ರಮಕ್ಕೆ ಎಲ್ಲ ದಿನಗಳಲ್ಲೂ ನಮ್ಮೊಂದಿಗೆ ಬಂದು ಸಹಾಯ ಸಹಕಾರ ನೀಡಬೇಕಾಗಿ ಎಲ್ಲ ಸಂಘ ಸಂಸ್ಥೆಯವರಲ್ಲೂ ಎಲ್ಲ ಭಕ್ತಾಭಿಮಾನಿಗಳಲ್ಲೂ ವಿನಂತಿ ಪೂರ್ವಕವಾಗಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಶಾರದಾ ಮಾತೆ.
ವಂದನೆಗಳು ಎಲ್ರಿಗೂ.